ಅಹಿಂದ ಸಮಾವೇಶಗಳಾಗ್ತಾ ಇರೋದ್ರಿಂದ ಹಿಂದೂ ವಿರೋಧಿ ಅಂತಂದು ಕಾಂಗ್ರೆಸ್ನಲ್ಲಿ ವಿರುದ್ಧ ಒಂದು
ಅಲ್ರಿ, ಹಿಂದೂ ವಿರೋಧಿ ಏನ್ರಿ ಅರ್ಥ ಆಗವಲ್ದು. ಏನ್ ಅಹಿಂದ ಅಂದ್ರೆ ಯಾರು?
ಸರ್ ಈಗ ಸರ್ ಸರ್ ಈಗ
ಅಲ್ರಿ, ಅಹಿಂದ ಅಂದ್ರೆ ಯಾರು?
ಸರ್ ಈಗ ಸರ್ ಈಗ ಈಗ
ಅಲ್ಲ ಅಲ್ಲ, ಒಂದೊಂದು
ಲಾಠಿ ಪ್ರಹಾರ ಮಾಡಿದ್ರೆ
ಸರ್ ಯತ್ನಾಳ್ ಆರೋಪ
ಮಾತಾಡಿ
ಒಂದ್ ನಿಮಿಷ ಸರ್ ಈಗ.
ಮಾಡ್ತಿರೋದು ಏನಂದ್ರೆ ಸರ್, ಈಗ ಹಿಂದುಳಿದ ವರ್ಗಗಳ ಒಕ್ಕೂಟ ಏನು ಸಿಎಂ ಅವರಿಗೆ ನಿನ್ನೆ ಮನವಿ ಕೊಟ್ಟಿದೆ, 2A ಮೀಸಲಾತಿ ಕೊಡಬಾರ್ದು ಅಂತ.
ಹೇಳಿ ಹೇಳಿ.
ಸೊ ಅದನ್ನ ಸ್ವೀಕಾರ ಮಾಡಿ ಟ್ವಿಟರ್ ಖಾತೆಯಲ್ಲಿ ಹಾಕ್ತಾರಂದ್ರೆ ಸಿಎಂ ಒಕ್ಕಲಿಗರಿಗೆ, ಲಿಂಗಾಯತರಿಗೆ ಮತ್ತು ಹಿಂದುಳಿದವರಿಗೆ ಏನ್ ಬೆಂಕಿ ಹಚ್ಚೋ ಕೆಲಸ ಮಾಡ್ತಾ ಇದ್ದಾರೆ ಅಂತ ಯತ್ನಾಳ್ ಆರೋಪ ಮಾಡ್ತಾ ಇದ್ದಾರೆ.
ಅಲ್ರಿ, ಈಗ ಯತ್ನಾಳ್ ಸಾಹೇಬರು ಅವ್ರು ಏನ್ ಬೇಕಿದ್ ಹೇಳ್ಬೋದು. ಸೊ ನೀವು ಕ್ಯಾರಿ ಮಾಡಕ್ಕಲ್ಲಿಗೆ ಸ್ಪೆಸಿಫಿಕ್ ಆಗಿ ನಮ್ಮನ್ನ ಕೇಳಿದ್ರೆ ನಾವು ಸ್ಪೆಸಿಫಿಕ್ ಉತ್ತರ ಕೊಡ್ತೀವಿ. ಅವರು ಹಿಂದೂಗಳ ವಿರೋಧಿ, ಒಳ ಜಗಳ. ಈಗ ಯಾವಾಗ್ಲೂ ಈ ಡೆಮೋಕ್ರಸಿನಲ್ಲಿ ಎಲ್ಲರೂ ಅವ್ರಿಗೆ ಏನ್ ಬೇಕೋ ಅವ್ರು ಕೇಳ್ತಾನೆ ಇದಾರೆ. ಈಗ ಉಲ್ಟಾ ಉಲ್ಟಾ ಹೇಳ್ಕಂತ ನಾವು ಕೇಳ್ಬೋದು. ಈಗ ಪಂಚಮಶಾಲಿ ಏನ್ ಕೇಳ್ತಾರೆ ಟು, ಮತ್ತೆ ಇನ್ನ ಲಿಂಗಾಯತ್ ಸಮಾಜದ ಹೆಂಗೆ? ಇನ್ನ ಲಿಂಗಾಯತ್ ಸಮಾಜದ ಏನ್ ಬೇಡ? ಹಂಗ ಒಂದಕ್ಕೊಂದ್ ಹೇಳ್ಕಂತ ಹೋಗ್ಬಿಡ್ಬೋದಾ? ಈ ಲಿಂಗಾಯತ್ ಸಮಾಜ ಅಂತ ನೀವ್ ಹೇಳ್ತೀರಿ, ಪಂಚಮಶಾಲಿ ಅಂತ ನೀವ್ ಹೇಳ್ತೀರಿ, ಹಿಂದೂ ಅಂತ ನೀವ್ ಹೇಳ್ತೀರಿ. ಇದು ಎಂಡ್ಲೆಸ್ ರೀ. ಇದು ಎಲ್ಲಾ ಸಮಾಜಗಳಿಗೆ ಸರ್ಕಾರದಲ್ಲಿ ಪ್ರಾವಿಷನ್ ಇದೆ, ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಪ್ರಾವಿಷನ್ ಇದೆ, ಬರ್ಬೋದು, ಹೋರಾಟ ಮಾಡ್ಬೋದು, ಕೇಳ್ಬೋದು. ಅದಕ್ಕೆ ಒಂದಕ್ಕೊಂದು ಹಿಂಗೇನೋ ಡಿಫರೆನ್ಸ್ ಬಂದಾಗ ಈ ತರ ಒಬ್ಬರ ಮೇಲೆ ಟೋಪಿ ಹಾಕಿ ಒಬ್ಬರ ಮೇಲೆ ಇನ್ನೊಬ್ಬರ ಟೋಪಿ ಹಾಕಿ ಮಾತಾಡಿದಾಗ ಏನ್ ಅರ್ಥ ಏನಿದೆ? ನಾವು we are all Indians only basically. ನಾವು ಬಿಜೆಪಿ ಆಗಿರ್ಲಿ, ಕಾಂಗ್ರೆಸ್ನವರಾಗಿರ್ಲಿ, ಎಲ್ಲಾ ಪಾರ್ಟಿಯವ್ರು ನಾವೇನ್ ದೇಶದವರಲ್ವಾ? ಈ ದೇಶ ಬಿಟ್ಟು ಹೊರಗ್ನವ್ರು ಇದೀವಾ? ಏನ್ 70 ವರ್ಷದಿಂದ ಈ ದೇಶದಲ್ಲಿ ಕಾಂಗ್ರೆಸ್ ಇರಲಿಲ್ವಾ? ಏನ್ 11 ವರ್ಷದ ಬಿಜೆಪಿ ಬಂದು ಈ ದೇಶ ಬೆಳೆಸ್ಬಿಡ್ತಾ? ಏನ್ ರಿಕ್ವೆಸ್ಟ್ ಮಾಡ್ಕೊಳ್ತೀವಿ, ಹಂಗ್ ಮಾಡ್ಬೇಡಿ ಅಂತ ಹೇಳಿ ರಿಕ್ವೆಸ್ಟ್ ಮಾಡ್ಕೊಳ್ತೀವಿ.
ಅಂತ
ಸರ್, ಪಂಚಮಸಾಲಿ ಸರ್ ರಾಜಕೀಯ ವಿಚಾರಕ್ಕೆ ಬರೋದು, ಲಾಠಿ ಚಾರ್ಜ್ ಮಾಡಿರುವಂತದ್ದು ಎಷ್ಟು ಮಟ್ಟಿಗೆ ಸರ್ ಅದು?
ಸರ್ ಇವಾಗ ಪಂಚಮಸಾಲಿ
ಈಗ ಹೋರಾಟ
ಅಲ್ಲ, ನೀವು ಸಾರ್ವಜನಿಕ ಜೀವನದಲ್ಲಿ ಯಾವುದೇ ಸರ್ಕಾರ ಇರಲಿ ಉದ್ದೇಶಪೂರ್ವಕ ಯಾರನ್ನ ಲಾಠಿ ಚಾರ್ಜ್ ಮಾಡ್ತಾರೆ ಅಂದ್ರೆ ಆತರ ಹೇಳ್ತಾ ಇದಾರಲ್ಲ ಬಿಜೆಪಿ ಅವರು, ಆತರ ಹೇಳ್ತಾ ಇದಾರಲ್ಲ, ಯಾರನ್ನ ಉದ್ದೇಶಪೂರ್ವಕವಾಗಿ ಲಾಠಿ ಚಾರ್ಜ್ ಮಾಡ್ಬೋದಾ? ಮಾಧ್ಯಮದವ್ರಲ್ಲಿ ಮನವಿ ಮಾಡಿ ಕೇಳ್ತೀವಿ, ರಿಯಲ್ ಫುಟೇಜ್ ತಾವು ತೋರಿಸ್ರಿ.
ಸರ್, ಸರ್ಕಾರ ಲಿಂಗಾಯತ್ ವಿರೋಧಿ ಅಂತ
ನಾವ್ ಯಾರನ್ನ
ಒಂದ್ ನಿಮಿಷ
ಯಾಕ್ರಿ ಸರ್ಕಾರ ಲಿಂಗಾಯತ್ ವಿರುದ್ಧ ಯಾಕ್ರಿ ಆಗ್ತದೆ?
ಸರ್, ಸ್ವಾಮಿಗಳು ಆ ರೀತಿ ಹೇಳ್ತಾರೆ
ಅಲ್ಲ, ಆತರ ಆರೋಪ ಮಾಡಿದ್ರೆ ನಾವ್ ಹೆಂಗ್ರಿ ಮಾಡೋಣ? ಇದೇ ಸ್ವಾಮಿಗಳು ಮತ್ತೆ ಕೇಂದ್ರದಲ್ಲಿ ಎಷ್ಟೋ ಜನ ರೈತರು ತೀರ್ಕೊಂಡಿದ್ರು, ಎಲ್ಲರೂ ಮಾತಾಡ್ಬೇಕಾಗಿತ್ತು. ರೈತರು ಸಾವಿರಗಟ್ಟಲೆ ರೈತರು ತೀರ್ಕೊಂಡೋದ್ರಲ್ಲ ನೋಡ್ರಿ. ನಮ್ಮ ಸರ್ಕಾರ ಆಗಿರ್ಲಿ, ಯಾವುದೇ ಸರ್ಕಾರ ಇರ್ಲಿ, not one, ಯಾವ್ದು ಉದ್ದೇಶಪೂರ್ವಕವಾಗಿ ಇಂಥವು ಯಾವತ್ತೂ ಮಾಡಲ್ಲ. ಅಕಾರ್ಡಿಂಗ್ ಟು ಮೀ, ಬಿಜೆಪಿ ಸರ್ಕಾರ ಇರ್ಲಿ, ಕಾಂಗ್ರೆಸ್ ಸರ್ಕಾರ ಇರ್ಲಿ, ಎದಕ್ಕೆ ಯಾರ ಮೇಲೆ ಲಾಠಿ ಪ್ರಹಾರ ಮಾಡಿ ನಮ್ಗೇನ್ ಸಿಗದೆ? ಯಾವುದೇ ಸರ್ಕಾರಕ್ಕೆ ಮಾಡಿದ್ರೆ ಕೆಟ್ಟ ಹೆಸರು ಬರ್ತಾನೆ. ಆತರ ಮಾಡಿದ್ರೆ ಯಾವುದೇ ಸರ್ಕಾರಗಳು ಲಾಠಿ ಪ್ರಹಾರ ಮಾಡಿದ್ರೆ ಸರ್ಕಾರಕ್ಕೆ ಒಳ್ಳೆ ಹೆಸರು ಬರುತ್ತಾ?
ಸರ್
ಸರ್, ಕ್ಷಮೆ ಕೇಳ್ಬೇಕು ಅಂತ ಸರ್ಕಾರ ಕ್ಷಮೆ ಕೇಳ್ಬೇಕು
ಅಲ್ಲ ಅಲ್ಲ ಅದು ಸರ್ಕಾರಕ್ಕೆ ಬಿಟ್ಟಿರ್ತಕ್ಕಂಥದ್ದು, ಮಾನ್ಯ ಮುಖ್ಯಮಂತ್ರಿಗೆ ಬಿಟ್ಟಿರ್ತಕ್ಕಂಥದ್ದು. ನನ್ನ ಸ್ಪಷ್ಟೀಕರಣೆ ಕೊಡ್ತಕ್ಕಂಥದ್ದು, ನೀವೇ ಗೌರ್ಮೆಂಟ್ ನಾಗಿರ್ಲಿ, ನಾಳೆ ನೀವೇ ಮುಖ್ಯಮಂತ್ರಿ ಆಗ್ಲಿ, ಎದಕ್ಕೆ ಲಾಠಿ ಚಾರ್ಜ್ ಮಾಡಿ ಏನ್ ಸಿಗತೈತಿ ನಿಮಗೆ?
ಸರ್.
ಸರ್ ಈಗ ಸರ್ ಸಿದ್ದರಾಮಯ್ಯ
ಸಿದ್ದರಾಮಯ್ಯ ಅವ್ರನ್ನ ಟಾರ್ಗೆಟ್ ಮಾಡ್ಲಾಗ್ತಾ ಇದೆಯಾ
ಅಲ್ಲ, ಅದನ್ನ
ಅವರು ಹಿಂದೂ ವಿರೋಧಿ ಅನ್ನೋದು ಸ್ಪಷ್ಟವಾಗ್ತಾ
ಅಲ್ಲ,
ಸರ್, ಟಾರ್ಗೆಟ್
ಇದೆ.
ಹಿಂದೆ ರೀ, ಅಲ್ರಿ
ಮಾಡ್ಲಾಗ್ತಾ ಇದೆಯಾ
ಈಗ ಲಿಂಗಾಯತರ ಮೇಲೆ ಲಾಠಿ ಚಾರ್ಜ್ ಮಾಡಿಸಿ.
ನೋಡಿ, ಅಲ್ಲ ಒಂದ್ ನಿಮಿಷ ನೋಡಿ, ಹಿಂದೂ ವಿರೋಧ ಅಂತ ಯಾರು ಹೇಳಿದ್ರು? ನೀವ್ ಯಾಕಿಂತ ಪದಗಳನ್ನ ಬಳಸ್ತೀರಿ? ಅಲ್ಲ, ದಯಮಾಡಿ, ಅಲ್ಲ, ಒಂದ್ let me complete.
ಸರ್ ಈಗ
See, you have to carry words correctly. My request, my ಮತ್ ಕೈ ಮುಗಿದು ಕೇಳ್ತೀನಿ, ಹಿಂದೂ ವಿರೋಧ ಅಂದ್ರೆ ಏನ್ರ ಅರ್ಥ?
ಸರ್? ಇದು ಅಹಿಂದ ಏನು ಸಮಾವೇಶಗಳ
ಅಲ್ರಿ, ನೀವು ಮಾತಾಡಿ. ಸೊ ಹಂಗಾಗಿ ನಮ್ ರಿಕ್ವೆಸ್ಟ್ ಮಾಡ್ತಕ್ಕಂಥದ್ದು, ಈ ತರ ರಾಂಗ್ ಇನ್ಫಾರ್ಮೇಶನ್ಸ್ ಕೊಡೋದು, ರಾಂಗ್ ಆಗಿ ಮಾತಾಡೋದು, ಪೊಲಿಟಿಕಲ್ ಮೈಲೇಜ್ ಮಾತನಾಡ್ತಾರೆ ಹೊರತು ಅದ್ರ ಸತ್ಯ ಇರಲ್ಲ ತಕ್ಕಂಥ ನಮ್ಮ ಜಸ್ಟಿಫಿಕೇಶನ್.
ಸರ್ ಈಗ ಕೊನೆಯದಾಗಿ ಈಗ ಲಾಠಿ ಪ್ರಹಾರ ಮಾಡಿದ್ರು, ಈ ರೀತಿ ಪ್ರತಿಭಟನೆ ಮಾಡ್ತಾ ಇದಾರೆ ಪ್ರತಿ ತಾಲೂಕುಗಳಲ್ಲಿ, ಪ್ರತಿ ಜನರಿಗೂ ಸಾರಿಗೆ ಇಲಾಖೆಗಳು ತೊಂದರೆ
ಸರಿ.
ತೊಂದರೆ ಆಗ್ತಾ ಇದೆ ಸರ್.
ಆಗ್ತಾ ಇದೆ ಸರ್.
ಅಲ್ರಿ, ಇದಕ್ಕೆ ಯಾವ್ದಕ್ಕೆ ಈ ಪ್ರತಿಭಟನೆ ಮಾಡ್ಲಿಕ್ಕೆ ವ್ಯವಸ್ಥೆ ಮಾಡಿದ್ದೆ ಅದು ಸರ್ಕಾರ ತಾನೆ. ಪಾರ್ಕಿಂಗ್ ಆಗಿರ್ಲಿ, ಪೊಲೀಸ್ ಆಗಿರ್ಲಿ, DC ಆಗಿರ್ಲಿ, SP ಆಗಿರ್ಲಿ, ಎಲ್ಲ ಸರ್ಕಾರಗಳು ಮಾಡ್ತಾವ್ರಿ. ಅದ್ ಯಾಕಂಗ್ ನೀವು ಅದನ್ನ ಪ್ರಶ್ನೆಗಳು ಕೇಳ್ತೀರಿ? ನೋಡ್ರಿ, there is a way for everything, there is a way. ನೀವ್ ಈ ತರನೇ ಪ್ರಶ್ನೆ ಕೇಳಿದ್ರೆ ನಾವ್ ಇದೇ ತರ, ನನ್ ಕಡೆ ಅಂತೂ ಇದೇ ತರ ಉತ್ತರ ಸಿಗೋದು, ಬೇರೆ ಏನ್ ಸಿಗಕ್ಕಾಗಲ್ಲ.
ಸರ್, ಸಾರ್ವಜನಿಕರಿಗೆ ತೊಂದರೆ ಆಗ್ತಾ ಇದೆಯಲ್ಲ ಸರ್?
ಅಲ್ಲ, ಸಾರ್ವಜನಿಕರಿಗೆ ಯಾಕೆ ತೊಂದರೆ ಆಗ್ಬಾರ್ದು? ಆಗ್ತದೆ. ಕೆಲವು ಟೈಮ್ ಇಂಥ ಸಂದರ್ಭಗಳು ಬಂದಾಗ, ಜಾತ್ರೆಗಳು ಬಂದಾಗ ನಮ್ ದೇಶ ಹಿಂಗೆ ನಡೀತಾನೆ. How does our country run?
ಹೌದು.
For everything we are over populated. 1.4 billion population ಇದೀವಿ. 20% of population, world population living in 3% of land. So ನಮ್ಮ ದೇಶದಲ್ಲಿ ಕಾಮನ್ ಇದ್ದೇ ಇದೆ. ಇದೆಲ್ಲರೂ ಸಹಿಸ್ಕೊಳ್ಳೇಬೇಕು, ಏನ್ ಮಾಡಕ್ ಬರಲ್ಲ. ನಾಳೆ ನೀವು ಮದುವೆ ಮಾಡಿದಾಗ ಅಲ್ಲಿ ಟ್ರಾಫಿಕ್ ಜಾಮ್ ಆಗಲ್ಲ ಮನೆ ಮುಂದೆ? ಆಗುತ್ತಲ್ಲ. ಮತ್ತೆ ಈ ದೇಶ ಹಂಗೆ ಇರೋದು.
ಓಕೆ.
ಸರ್, ಇವಾಗ ಉತ್ತರ ಕರ್ನಾಟಕದ ಅಭಿವೃದ್ಧಿ ಪರವಾಗಿ ಚರ್ಚೆ ನಡೆದಿದೆ. ನೀರಾವರಿ ಇಲಾಖೆ ವಿಶೇಷವಾಗಿ ಏನಾದ್ರೂ ಚರ್ಚೆ ಆಗಿದೆ? ಮಹದಾಯಿ ಆಗಿರ್ಬೋದು, ಕೃಷ್ಣಾ ಮೇಲ್ದಂಡೆ ಆಗಿರ್ಬೋದು.
ಅಲ್ರಿ, ಕೇಳ್ಬೇಕು ಯಾರು ಚರ್ಚೆಗೆ? ನಾವು ಚರ್ಚೆಗೆ ಅವಕಾಶ ಕೊಡ್ತಕ್ಕಂಥ ನಾವು 5 ವರ್ಷ ಅವಧಿಯಲ್ಲಿ ಕಳೆದ 2013ರಿಂದ 18ವರೆಗೆ ಎಷ್ಟು ದಿವಸ ಅಸೆಂಬ್ಲಿ ನಡೆಸಿದ ನಿಮ್ಮ ಮಾಹಿತಿ ಇದೆಯಾ?
ಸರ್,
ಸುಮ್ಕೆ ಇದೇ ಮಾಹಿತಿ. ಅದೇ ತರ ಬಿಜೆಪಿ ಅವರ ಅಧಿಕಾರಕ್ಕೆ ಬಂದಾಗ ಎಷ್ಟು ದಿವಸ ಅಸೆಂಬ್ಲಿ ನಡೆಸಿದ್ರ ಮಾಹಿತಿ ಇದೆಯಾ? ಕೇಳ್ಬೇಕು ನೀವು ಅವರಿಗೆ. ಅಸೆಂಬ್ಲಿ ನಡೆಸಕ್ಕಂತ ಉದ್ದೇಶ ಏನಿದೆ? ಉದ್ದೇಶ ಸಮಸ್ಯೆಗಳ ಬಗ್ಗೆ ಮಾತನಾಡಬೇಕು, ಬಗೆಹರಿಸಲಿಕ್ಕೆ ಚರ್ಚೆ ಮಾಡಬೇಕು.
ಸಮಸ್ಯೆಗಳನ್ನು ಬಗೆಹರಿಸಿ.
ಅದಕ್ಕೆ ಅವಕಾಶ ಇಲ್ಲಾರಂಗ್ ಬರೋ ಪೊಲಿಟಿಕಲ್ ಇಶ್ಯೂಸ್ ತಗೊಂಡ್ರೆ ನಾವೇನ್ ಮಾಡೋಣ? ಪೊಲಿಟಿಕಲ್
ಸರ್, ಹಾಗಾದ್ರೆ ಇದು ಈ ಉತ್ತರ ಕರ್ನಾಟಕದ ಅಭಿವೃದ್ಧಿ ಸಲುವಾಗಿ ಇದೇನು ಅಧಿವೇಶನ ನಡೀತಾ ಇದೆ, ಇದೇ ವಿಧವಾಗಿ ಹಾಳಾಗಿ
ಚಿಕ್ಕೋಡಿ ಜಿಲ್ಲೆ ಆಗ್ಬೇಕಂತೇಳಿ
ಅಲ್ರಿ,
ಹೋಗುತ್ತೆ?
ಜಿಲ್ಲೆ ಮಾಡಿ.
ಅಲ್ರಿ, ನೀವು ಅದನ್ನ ಬಿಜೆಪಿ ಅವ್ರಿಗೆ ಕೇಳ್ಬೇಕು ತಾನೆ. ನೀವು ಬಿಜೆಪಿ ಅವ್ರಿಗೆ ಕೇಳಿ ಸರ್, ಏನ್ ಅಜೆಂಡಾ ಇಟ್ಕೊಂಡು ಇವತ್ತು ಕೇಳ್ತಾ ಇದ್ರಿ? 69 ಅಲ್ಲಿ ಆಗ್ಲಿ, 0 ಅವರ್ಸ್ ನಲ್ಲಿ ಆಗ್ಲಿ, ಗಮನ ಸೆಳೆಯುವ ಸೂಚನೆಗಳಾಗಿರ್ಲಿ, ಯಾವ ಸಬ್ಜೆಕ್ಟ್ ಗಳನ್ನ ನೀವು ಮಂಡನೆ ಮಾಡ್ತೀರಿ ಅದ್ರ ಮೇಲೆ ಆಗೋದು.
Okay sir.
ಎಲ್ಲ ಬೇಕಾಗಿರೋದು political.
Okay sir, okay sir, okay.